ಊರಿ ಹೊಂಟ್ರೂನು ಮದ್ವ ಹ್ಮ್ ಅದ ಅರ್ಜೆಂಟ್ ಆಯ್ತಪ್ಪ ಮಾಡುವಲ್ಲ ಸಾರ್ಸಾಗ ಹೋಗೈತಿ ಮಗಳ ಒಬ್ಬಕ್ಕೆ ಹೋಗ್ಬೇಡ ಕಾಯಿಪಾಲ್ ತರಬೇಡ ಅಂತ ಹೇಳ್ತಾನ ಆದ್ರ ಹುಡ್ಗೋರ್ಗಿಂತ ಮದಕೋರ್ ಜಾಸ್ತಿ ಆಗ್ಬಿಡತ್ ನನಗ ಸಾರಸಗ ಹೋಗೈತ್ರಿ ನನ್ ಜಲ್ಮ ಅಂತೀನಿ ಈ ಸಿಜನ್ ಮುಗಿ ಹೊಡ್ದನಾ ಅದನ್ನ ಮಾಡಾಕಿನ ಈಗ ಮದುವೆ ಮಾಡ್ತಿದ್ದೆ ಚಲೋ ಅಪ್ಪ ಇಲ್ಲಾರ ಯಾವ್ ಜೋಡಿ ಓಳ್ ಹೋಗ್ಬಿಡ್ತೀನಿ ನಾನು ಕೇಳಿ ನಾನ ಎಟ್ಟಾದ್ರ ಅವಳ ಮಗಳಿ ನಾನು ಬಿಡು ಮಗಳ ಅಲ್ಲ ಬರ್ಲಮ್ಮ ಬಂದ ಬರ್ಲಿ ಬಿಡಂಗಿಲ್ಲ ನಾನು ಯಪ್ಪ ನಮಸ್ಕಾರ ಅಕ್ಕವ್ರ ಕಾಯಿಪಲ್ಯ ತೋಮ ಅಂದ್ರೆ ಓಮ್ ನಮ್ ಶುರು ಮಾಡಿ ಇಲ್ಲಿ ಏನಾಗ್ಯದ ನಾವು ಒಬ್ಬಾಕಿ ಎಟ್ಟೋತಿರ್ಲಪ್ಪ ನನಗೆ ಇತ್ತಿತ್ತ್ಲಾಗ ಬೇಕು ಅಲ್ಲ ಪ್ರೀತಿ ಪ್ರೀ ಏನು ಬೇಕು ಮದ್ವೆ ಬೇಕಾಗೈತಿ ಪಪ್ಪ ನನಗೆ ಮದ್ವೆ ಹ್ಞೂ ಅರ್ಜೆಂಟ್ ಐತೆ ನನಗೆ ಯಾರು ಹೋಗ್ಸ್ಯಾರ ನಿನ್ನ ತಲಿಯಾಗ ಏ ನಿನ್ನ ಅವ್ನು ಉಂಡಾಡು ಕೂಸಿ ಅಡ್ಡಾದ ಹೋಗೋ ಮುಂದೆ ವಾನ್ ಬೆಳ್ದಂಗೆ ಬೆಳ್ದಾಳು ಇನ್ನೂ ಇದ್ರ ಮದ್ವಿಲ್ಲ ನೋಡು ಅಂತಾರಪ್ಪ ನನಗೆ ತಿಂಡಿ ಹೆಚ್ಚಾಗಿ ಅಂತಾರೆ ಅವೆಲ್ಲ ತಲೆ ಕೆಡ್ಸೋಬಾರ್ದು ಏನು ಒಬ್ಬೊಬ್ರು ಮನ್ಯಾಗ ದೊಡ್ಡವ್ರಾಗಿ ಇಪ್ಪತ್ತು ವರ್ಷ ಆದ್ರೂ ವರ ಸಿಗ್ಲಾರ್ದ ಕುಂತಾವ್ ಅರ್ಜೆಂಟ್ ಹುಡುಕಾಡದ ಎಂತವ್ ಸಿಗತಾವ ಗಿಜ್ಜನ ಕುಡ್ದು ಮಕ್ಕಂಡು ಏನ್ ಎಬ್ಬಿಸ್ತಿ ಅಂದರ್ ಬಾರಾಡಿ ಲಾಸ್ ಅದು ಅಂತ ಕೊಳಕ್ ಹೊರಗಳು ತಗೊಂಡೇನ್ ಮಾಡತಿ ಈಗ ಏನು ಶುರು ಮಾಡಿ ಏನು ಒಳಗಿಂದೊಳಗೆ ಇಪ್ಪತ್ತ ಐದು ವರ್ಷ ತನ ಇನ್ನು ಮದುವೆ ಮಾಡಲ್ಲ ನೋಡ ಊ ನೀ ಹಿಂಗ ಮಾಡ್ಕೊತ ಹೋದ್ರೆ ಯಾವ್ದು ಓಡಿ ಹೋಗ್ಬಿಡ್ತೀನಿ ನೋಡಿ ನಾನು ಅವಂತು ತಯಾರಿ ಅದಾವೆ ನೋಡು ನೋಡ್ಯಾರ ಫಿಗರ ಬಾವ್ ಕನಿಸ್ಬೇಕಂತಾರೆ ಮಕ್ಕಳು ಅವಿ ಓ ಬಾಪಾ ಯಾರು ಅಂಥವ್ರು ಹೋಗ ಹೋಗೋ ಗಂಡಸ ಅದನೇನು ಇಲ್ಲಿ ಒಟ್ಟು ಬಂದು ಅಂದ್ರೆ ಒಯ್ಕೊತ ಹೋತೀವಿ ನಾವು ತಯಾರಾಗಿ ನಿಂತಾರಪ್ಪ ಅವರು ಯಾರವ್ರು ಅವರು ಆದ್ರಪ್ಪ ಅವ್ರಿಬ್ಬರದಾರಲ್ಲ ಹರಿ ಬಾಬು ಗೌರೇಶ ಮಾಡ್ತೀನಿ ಮಾಡ್ತೀನಿ ಅಂತಾರ ಲವ್ ಅಯ್ಯಪ್ಪ ಲವ್ ಇಬ್ರ ನೋಡ ಒಂದ್ ನಾಲ್ಕೈದು ಮಂದಿ ಇಲ್ಲಿ ಒಂದ್ ಕಲಾದಿಗೆ ಅದೇನ್ ಹರಿಯದಲ್ಲ ಮುರಿಯೋದಲ್ಲ ಏನ್ ಪಪ್ಪ ಮನಸ್ಸೇವಾ ಅವಿ ನಾವು ಯಾರಿಗೆ ಪ್ರೀತಿ ಮಾಡ್ತಿವನ್ನೋದು ಮಹತ್ವದಲ್ಲ ನಮ್ಮನ್ನ ಯಾರು ಮನಸ್ಸಾರ ಪ್ರೀತಿ ಮಾಡ್ತಾರ ಅಂತವ್ರು ಮಾಡ್ಕೋಬೇಕು ಮಾಡ್ತೀವಿ ಮಾಡ್ತೀವಿ ಅಂತ ನಡಬರ್ ಕೈ ಕೊಟ್ಟು ಹೋಗ್ತ ಒಯ್ಕೋತೇನು ಯಾವಾಗಿಲ್ಲಪ್ಪ ಅದ್ ಮಾಡಕ್ಕೆ ಏನು ಅಲ್ಲ ಲವ್ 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 ಹ ನೋಡು ಚಲೋ ಮಾಡು ಎಲ್ಲರಿ ಹಾಪ ಚಾಟ್ರಿಗೆ ಬಾಯಾಗ ನಲ್ಗಿರ್ಲಾರ ನನ್ನ ಮಕ್ಕಳಿಗೆ ಅಂಥವು ಗೆದಲ ಪದಲ ತೊಗೊಂಡು ಏನು ಮಾಡ್ತೀವೋ ನಿಮ್ಮ ಅವ್ವನ ಅಪ್ಪಾ ಏನಿದ್ರೆ ಏನಾಯ್ತು ದುಡ್ದು ಹಾಕಕ್ಕೆ ಇರ್ತೈತಿಲ್ಲ ಗಟ್ಟಿ ರಟ್ಟಿ ರಟ್ಟಿ ನಿನ್ನ ವಯಸ್ಸಿನಾಗ ನಿಮ್ಮವ್ವನು ಹಿಂಗೆ ಮಾಡ್ತಿಳಂತ ಹಿಂಗೆ ಮಾಡ್ತಿತ್ತು ಅವ ನಿಮ್ಮ ಅಪ್ಪನ ಮುಣ್ಣಾಗಿಟ್ಟ ಓದಳು ನಮ್ಮ ಇಂತ ಚೀಜ್ ಕೈಯ ಕೊಟ್ಟು ಹೋಗ್ಯಾಳ ಇದಕ್ಕೆ ಕೈಯಾರದಾಗ ನಂದು ಸೀಸನ್ ಸೀಝನ್ ಮುಗೀತಾವ ನಾನು ಅಪ್ಪ ಇಲ್ಲ ಬಾ ಕಿವ್ಯಾಗ ಒಂದು ಹೇಳ್ತೀನಿ

ಅಲ್ಲ ಗೌರಿ ಹರ್ಯಾರಿಲ್ಲ ಗೌರಿ ಕಾಯ್ಪಾಲೆ ಕಾಯ್ಪಾಲೆ ಹರ್ಕೊಂಡ್ ಬಂದ ನೋಡಿ ಹರಿದ್ಯಾ ಹರಿದ ಏನೇನು ಹರಿದಿ ಮತ್ತ ಅವು ಇದೇನಾವ್ ಉದ್ದು ಬೆಳ್ಳನು ಉದ್ದಾನೇ ಮತ್ತೆ ಹಿಂದ ಹಸಿರು ಹಸಿ ಇರ್ತೈತಿ ಅದನ್ನ ಹರಿದಿಯ ಮೂಲಂಗಿ ಮೂಲಂಗಿ ಹಾ ಹಾ ಮೂಡ್ಲಂಗಿ ಮೂಡ್ಲಂಗಿ ಅವು ಎಸ್ ಬುಟ್ಟಿ ಹರಿದೆ ಐದು ಬುಟ್ಟಿ ಮತ್ತ ಇಟ ಚೂಪಂಗಿ ಸುಂಕು ಸುಂಕ್ ಇರ್ತೈತಿ ಮುಂದೆ ಚೂಪ್ ಇರ್ತೈತಿ ಅವ್ ಎಸ್ ಬುಟ್ಟಿ ಹರಿದೆ ಐದು ಬುಟ್ಟಿ ಅವು ಐದು ಬುಟ್ಟಿ ಹರಿದೆ ಗುಂಡಂಗಿ ಹಿಂದ ಮುಳ್ಳು ಮುಳ್ಳು ಹ್ಮ್ ಬೆದಕ್ ಬಂದ ಕಾಯಿ ಬದ್ನಿಕಾಯಿ ಅಕ್ಕಿ ಹರಿಯಾಕ್ ಹೋಗುದು ನೋಡಿರಿ ಏನು ಏನು ಬರೀಕಿದ್ರಿ ಐದು ಬುಟ್ಟಿ ಅವು ಐದು ಹರಿಯಾ ಮೂರ್ಲಂಗಿ ಐದು ಬೆಂಡೆಕಾಯಿ ಇದು ಆಯ್ತು ಬಿಡ್ಯಾತ ಇಲ್ಲ ಚಾನೆ ಆಯ್ತು ಗೌರಿ ಇದು ಇರ್ಲಿ ಇಲ್ಲ ನೋಡು ಎಲ್ಲಿ ನೋಡ ಕೊಟ್ಟ ರೇಟ್ ಆಯ್ತು ಹದಿನೈದು ಬುಟ್ಟಿ ಆ ಹದಿನೈದು ಬುಟ್ಟ್ಯಾಗ ಏನು ಮಾಡ್ಕೊತೇನ ಏನು ಮಾಡು ಐದು ಬುಟ್ಟಿ ಗೌಣ್ಣೆ ಹೆಸರು ಎತ್ತನು ಇನ್ನ ಹತ್ತು ಬುಟ್ಟಿ ನಾವು ಪಾಲ ಅಂತು ತಣ್ಣ ಅಣ್ಣ ಹಾಕಿದರ ಮಣಿ ಕಣ್ಣ ಹಾಕೋದಾಗ ಯಾಕೆ ಜಲಮಕ್ ನಾಚಿಕೆ ಬರಂಗಿಲ್ಲ ನೀನು ನೀ ಹಿಂಗೆ ಅಂದಂದು ನಮ್ಮಂಥವ್ರು ಇಲ್ಲೇ ಕುಂಡರ್ತೇನೋ ಈಗಿನ ಕಾಲ್ದಾಗ ಮುಂದೆ ಬರ್ಬೇಕಂದ್ರೆ

ನೋಡೋಣಲ್ಲ ಯಾವುದದು ಯಾವ್ದು ಹೇಳ್ಯಾನ ಯಾವ್ದು ಮಸ್ತ್ ಬಂತು ನೀನು ಹೇ ಬುಲ್ಲಿ ಯಾವುದದ ಹೇ ಬುಲ್ಲಿ ನನ್ನ ಬಾಯ ಬೆಂಡೆಕಾಯಿ ತುರುಕ್ಲಿ ಹೆಬ್ಬೊಲಿ ಹಾಂ ಹೆಬ್ಬೊಲಿ ಹಾ ಅದ ಹೇ ಬುಲ್ಲಿ ಬುಲ್ಲಿ ಒಂದ ನೋಡ್ಯ ಹೋಗೋಣ ಹೆ ಮಾಡ್ಬೋದು ಏನು ಏನು ಬೇಡ ಬೇರೆ ಬೇರೆ ಇದು ಬೇಡ ಬೇಡ ಬಿಡಿ ಮತ್ತೆ ಮಾಡೋದು ಚಲುವಿನ ಚಿಪ್ಪಾಡಿ ಚಲುವಿನ ಚಿತ್ರಾನಾ ನಿನ್ನ ಬಾಯಿಗೆ ಏನರ್ಥ ಆ ಅದು ಚಲುವಿನ ಚಿತ್ತಾರ ಕರೆ ಹ ಏನು ನಿಮ್ಮಂತರ ಕೈಯಲ್ಲಿ ಸಿಕ್ಕ ಸತ್ಯನಾ ಸಾತ್ ನೋಡು ಚಲುವಿನ ಚಿತ್ತಾರ ಹೋಗಿ ಚಿಪ್ಪಡಿ ನಾತ ಹೇ ಮನ್ ಇದು ಬೇಡ ಇದು ಬೇಡ ದೇವರ ದೇವರದು ದೇವರದು ಯಾವುದು ಭಕ್ತ ಪ್ರಹ್ಲಾದ ನೀ ತಿಳ್ಕೊಂಡಂಗ ಆ ಭಕ್ತ ಪ್ರಹ್ಲಾದ ಅಲ್ಲ ಮತ್ತೆ ಮತ್ತೆ ಆ ಭಕ್ತ ಏ ಈಗಿನ ಭಕ್ತ ಪ್ರಹ್ಲಾದ ಬೇರೆ ಇವು ಅವಾಗಿನ ಪಕ್ ಬರೋದ್ ಹೆಂಗತನ ಹೊರಗ ಬರ್ತಿತ್ತು ಈ ಕುರುಸಾಲಿ ಆಡ್ತಾರ ಬಿಡಿ ಇದು ಬೇಡ ಇದು ಬೇಡ ಯಾವ್ದು ಯಾವ್ದು ಬಿಡು ನಾವ್ ಹೋಗೋ ಪಿಕ್ಚರ್ ಹೋಗ್ಬಾ ಯಾವ್ದು ಇಂಗ್ಲೀಷ್

ನೀ ಯಾವ ತಿಳ್ಕೊಂಡಿ ಮರಯ್ಯ ಮತ್ತೆ ನೀನ ಅದಿಲ್ಲ ಏನೋ ಹಿಂಗ ನಾವು ಹಿಂಗ ಮರಣ ಅದ ತಿಗೂತೀನಾ ನಾನು ಚಂದ ಮಾಡ್ಲಿ ಆ ಅಲ್ಲ ಮತ್ತೆ ಯಾವ ಅದು ಬೇಡ ಅದು ಬೇಡ ಮತ್ತೆ ಇಲ್ಲಿ ಯಾವ್ದಾರ ನಡಿ ಇಲ್ಲ ಯಾವ ಒಂದು ನಾಟಕ ಬಂತು ತಿಗೂನೋ ಯಾವುದು ಇಲ್ಲ ನಮ್ಮ ಒಂದು ಮಸ್ತ್ ಚಲೋ ನಾಟಕ ಬಂತು ಯಾವುದು ಅದು ಏ ಅಲ್ಲೇ ನೋಡ್ತಿ ಹಾ ನೀ ಅಲ್ಲೇ ನೋಡು ನೀವು ಹೊಯ್ಕೋತಕನ ಇಲ್ಲಿತ ಅವ್ರ ನೋಡ್ಕೊತ ಹೋಗ್ಕೊಂಡು ನೀವ್ ಹೈಕೋತ್ ಹೋಗ ಒಳ್ಳೆ ನೀವು ಅಂತ ಮಳ ಅವ್ರೆ ಹೆಂಗರಿ ಮಾಡಿ ಅದ್ರಾಗ ನೀವು ಬಂದ್ರಿ ಇಲ್ಲಿ ನೋಡ್ರಿ ಇಲ್ಲಿ ನೋಡೈತಿ ಡ್ಯಾಮ್ ಆಗೈತಿ ಆಲ್ಮಟ್ಟಿ ಡ್ಯಾಮ್ ಅಂದ್ರೆ ಹಗರ್ ತಿಳ್ಕೊಬ್ಯಾಡ ಇಡೀ ಜನಕ್ಕೆ ನೀರಾವರಿ ಸಪ್ಲೈ ಮಾಡ್ತೈತಿ ಸಪ್ಲೈ ಮಾಡ್ತಿದ್ದೆ ಪಚಂದ ಐತೆ. ಒಟ್ ಬರೆ ಇದಾಗೋದಾ? ಇಲ್ಲ ಇಲ್ಲ ಪಿಕ್ಚರ್ ಗೆ ಹೋಗೋಣ. 나ಡಾ 나ಡಕ ಅಂದಿಲ್ಲ. ಹೋಗೋಣ. ಬರೆ ಇದಾಗೋದು ಮಾತಾಕತೆ ಇದಲ್ಲ. ರೆಡಿ ಮತ್ತಾಕ. ಅಲ್ಲೋ ಬರೆ ಮಾತಾಕತೆ ಆಗುದು ಮದುವೆ ಕಿದಿ ಬೇಡ. ಹೌದಲಾ? ಏನು ಶಾಡಿ ಐತೆ ಗೌರಿ? ಹೌದು. ಮತ್ತೆ ಮದುವೆ ಆಗುದು ಯಾವಾಗ? ರಾತ್ರಿ ಬಾ ಮನೆಗೆ. ನಮ್ಮ ಅಪ್ಪ ಇರಂಗಿಲ್ಲ. ರಾತ್ರಿ ಊರಿಗೆ ಹೋಗಿರ್ತಾನ ಇಬ್ರು ಕುಂಡ್ರನು. ಇಬ್ರು ಕುಂಡ್ರನು. ಒಬ್ಬರ ಒಬ್ಬರು ನೋಡೋನು. ಮಕ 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 ಮಕ. ಆಮೇಲೆ ಕೂತ ಹಿಂಗ ಮಾಡಿ ಮಾಡಿ ಎಟ್ಟು ಮಂದಿಗೆ ಸಾಯ್ತೀನಿ ಪಟ್ನ ಬಂದ್ಬಿಡ ಅಪ್ಪ ರಾತ್ರಿ ಮನೆಯಾಗಿರೋ ಹನ್ನೆರಡು ಗಂಟೆಗೆ ಬಂದ್ಬಿಡ ಹನ್ನೆರಡು ಗಂಟೆಗೆ ತಡಿ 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 ಯಾ ಏನ್ ಸಮಸ್ಯೆ ನಿಂದು ಓ ಯಾರೀ ನಾಟಕದವ್ರು ಇಲ್ಲ ಅವನು ಸರ್ಡಿ ಪ್ರಿಯಾಂಕಾ ಅಂತ ಕರ್ಕೊಂಡ್ರ ಹೋಗ ಕಡೆ ಹೋಗ್ಯಾರ ಹೋಗಣ ಅಲಾ ಏನ್ ಏನ ನೀನ್ ತೊಂದ್ರಿ ಅಣ್ಣ ಏನ್ ತೊಂದ್ರಿ ನಿಂದ ಅವ್ರ ನೀವ್ ಅವಂಗಂದ್ರಿ ನನಗಂದ್ರಿ ಹಂಗ ಇರತ್ತೀ ರಾತ್ರಿ ಬಾ ಮನೆಗೆ ನಮ್ಮ ಅಪ್ಪ ಇರಂಗಿಲ್ಲ ಹ್ಞೂ ಅಪ್ಪ ಇರಂಗಿಲ್ಲ ನಾನು ನೀನು ಕೂಡಿ ನಾನು ನೀನು ಕೊಡಿ ಮತ್ತು ಕುಡಿ ಏ ಅಲ್ಲ ಮತ್ತು ರಾತ್ರಿ ಹನ್ನೆರಡು ಕಂದ್ರೆ ಹೆಂಗೆ ಅಂದರು ಸಿಟ್ಟ ಕಬ್ಯಾಲ பட ಎಲ್ಲ ಹೊಲ ತಗುವುದಿ ನೀನು ತಿಂಗಲ್ ತಿಮ್ಮ ತಿರಿದ್ನಲ್ಲಿ ನೀನು ಡಬಲ್ ತಿಮ್ಮ ಇದ ಅದಕ್ಕಂತ ಪರ್ತುಕೊಳ್ಳೋರು ಒಂದು ಹದ ಹಾದಿ ಬಿತ್ತ ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರೆ ಚಿಪ್ಪಾಡ ಹಾಕಿ ನಿನ್ನ ತಿನ್ನ ಲವರ್ ಸಂತಾಳಂತ ತುಂಗಿನ ಚಿಕ್ಕಂಗ ಗುತ್ತ ಕುಡಿಕವರ್ ಸಂತಾಳಂತ ತುಂಗಿನ ಚಿಕ್ಕಂಗ ಗುತ್ತ ಕುಡಿಕಿನ ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ದ ಚಿಪ್ಪಾಡ ಹಾಕಿ ನಿನ್ನ ಸುಡಕಿಂದ ಲವರ್ ಸಂತಾಳಂತ ತುಂಗಿನ ಚಿಕ್ಕಂಗ ಗುತ್ತ

ಅವನ ಕೂದ ಪಿತ್ತರಕ್ಕೆ ಹೋಗಕ ಹೋಗದ ಹೌದು ಕೂದ ಕೂದಾ ಪಿತ್ತರ ಕಾದ್ರೆ ಅವನು ಮುತ್ತ ಪಿತ್ತರ ಮೂರ್ ತಾತಿಗೆ ಮೂರ್ ತಾತನಿಗೆ ಮೂರ್ಮೂರ್ ನಿಮಿತ್ತಿ ಮೂರ್ಮೂರ್ ನಿಮಿತ್ತಿ ಕೊಮೆ ಕತ್ತಾಗತವಿ ಹ ನನ್ನ ಕೂದಾಬಾ ನಿನ್ನ ಗುಡನ ನನ್ನ ಪಿತ್ತರವಿ ಒಂದು ತಾತ ಹತ್ತಿ ಬಿತ್ತ ನಿಂದ್ರ ಹ ಒಂದು ತೆಕಿಂದ ತೈತ ಕತ್ತಾಗಲ್ಲ ಯಲ್ಲ ಕತ್ತಾಗಂಗಿಲ್ಲ ಒತ್ತಹಂತ ತಿಂಡಿ ಪಿತ್ತರ ನಮ್ಮ

ಇದಿ ಬೇದ ಬ್ಯಾಡ ಬ್ಯಾದ ಅಂದೆ ಅಂದ್ರೆ ರಾಜ ಹಾವ ಕದ್ಕೊಂಬಂದು ನಿಂದು ಕದಂತೀನಿ ಮತ್ತು ಬ್ಯಾರೆದು ಬ್ಯಾರೆದು ಹೇಳ ಯಾವ್ದ ಇದು ಅದು ಇದು ಹೋಗುಣನು ಯಾವುದಪ್ಪ ಎದ್ದು ಕಾಲು ಗುದ್ದದ ಮೇಲೆ ಅಲ್ಲ ಎರಡು ಕಾಲು ಗುಡ್ಡದ ಮೇಲೆ ಕೈ ಎಲ್ಲಿ ಇಡುದ ಅವು ಕೈ ಎಲ್ಲಿ ಇತ್ತಾನಮ್ಮ ಅಂತಂದು ಪಿಚ್ಚರ್ನ ಅದ್ದ ಕೈ ಹ್ಞೂ ಕೈ ಎಲ್ಲಿ ಇಟ್ಟಂತ ಮತ್ತೆ ನೋಡಕ್ಕೆ ಹೋಗದ ಹ್ಞೂ

ಅಭಿ ಏನಪ್ಪಿ ಆ ನಾಟಕ ಅಂತ ಮತ್ತೆ ಓಲಿ ಬಿದು ಏನಂತ ಬದಿ ಪಿಚ್ಚರ್ ನೋಡಿದ್ರು ಕರತ್ ಮಾಡೋದಂತ ಮದುವೆ ಆಗುದಿ ಅವಾಗ ಮದುವೆ ಮದುವೆ ಹಾಕಿನಲ್ಲ ಹಾಕಿ ಹಾಕಿನಿ ನಾನೇನ್ ಮದುವೆ ಆಗಿ ನೀನು ಒಂದು ತಲ ಮದುವೆ ಆಗಿ ನೋದು ಒಂದ ಒಂದ್ ತಲ ಮದುವೆ ಆಗಿ ನೋದು ನಿನ್ನ ತುಕ್ಕದಾಗ ತುದಕ್ತಿನ್ನ ಎದ್ರಾಗ ನಿನ್ನ ತುಕ್ಕದಾಗ ತುದಕ್ತಿನ್ನ ಹೆಂಗದು ನಿನ್ನ ತುಕ್ಕದಾಗ ತುದಕ್ತಿನ್ನ

ராணி எங்க சாக்கு நின்ி பாரி நம்ம நம்பி பாரணி நல்ல யார வந்தாரோ எது யார நின்று விட்ட கொடுதல் ரானி ரானி எங்க சாக்கு தீனி ஜானி நானி

ಹೊತ್ತಿ ಮೇಲೆ ಹೊತ್ತಿ ಮ್ಯಾಗ ಒಂದು ಕೂತ ಅಂದ್ರೆ ನಿಮ್ಗೆ ತಮ್ಮ ಇರ್ತಾನೆ ನೋಡು ಬೀತುಕ ಅಲ್ಲ ಬೀತುಕಲ್ಲ ಹ ಮೂರು ಅವಿ ಬರ್ತಾನೆ ಮೂರು ಮನತ್ತೇನು ದಿನನಿತ್ಯ ಯಾವಾಗ ವಂತಿಕ ಕಾಲ ನಿಲ್ಲುತ್ತಾನೆ ಎಲ್ಲು ಜಾಡಿಸಿ ಹೋದಿ ಮುಂದ ಜ್ಞಾನ ಮಾಡು ಮುಂದ ಧ್ಯಾನ ಮಾಡೋದು ಮುಂದೆ ಮಾದುದ ವಾದಕ್ಕೊಮ್ಮೆ ದೆಲಕ್ಕ ಧ್ಯಾನ ಆಬಾವ ತೋತ ಇದನ್ನು

ಮಾದಿದ ಯಾಕ್ರೆ ಮಾದಿನ ಅನತಿನಿ ಪತ್ನಿ ಐತೆ ಮನುತೇನಿಗೆ ಮಾದಮ್ಮ ಇನ್ನತ್ತು ಮಾದಮಿ ಕಾಣತ ಮಾದಿದ್ಯಾಕ್ರೆ ಮಾದಿನ ಚತ್ತಂದ್ರ ತಾಲ ತಾಲ ನಮ್ಮ ಐ ಪಿ ಎಲ್ ಹುದುಗುದ ನಿಂತ ಇಲ್ಲಿ ಅವನವನ ಐಪಿಎಲ್ ತಲವಾಗಿ ಅದ ಕೇಳೋರ ಅವನು ಕೇಳು ನಿನ್ನ ತಾಯಿಗೆ ಹೋಗಾ ನಿನ್ನタイヤ ಒದದಿಲ್ಲಲ್ಲ ನಿನಗೆ ದೇನಿ ಅನ್ನೋದು तू블ಸ್タイヤ ಟುಬ್ಲಸ್ ಹೋಗೋಗ ನಿನ್ನಂತ ನಾನು ಕೇಳ್ತೀನಿ ಹೇಳಬೇಕು ನೀ ಹೌದು ಇನ್ನೊಂದು ನಿನ್ನ ವಿತೈತೆ ತೂತನಿ ಏನ ನನಗೆ ತನ್ನು ತನ್ನು ಕೂತಿನ ಕೇಳಬಹುದು ಏ ದೊಡ್ಡ ದೊಡ್ಡ ಕೇಳ್ತೀನಿ ನಾನು ದೊಡ್ಡ ದೊಡ್ಡ ಅರ್ಧ ಹೊಕ್ಕ ಗಳತಳ پورا ಹೊಕ್ಕ ಗ ಏನಂದೇವ ಅರ್ಧ ಹೊಕ್ಕಾಗಳತ್ತಾಳ ಪೂರ ಹೊಕ್ಕಾಗ ನಗತ್ತಾಳ ಹಿಂದೆನಕಿ ಇದು ಅಲ್ಲ ತಿಂದ ಎನಕಿ ಯಾಕ ಆಕೆ ನಂಬದೈತಿ ಅಂತ ಇಲ್ಲಿ ಅಲ್ಲ ಹಾಕೊಬೇಕಂದ್ರ ಪೂರಾ ಹಾಕೋಬೇಕು ಇರ್ತಾವ ಒ ನದಿ ಬೇಕು ಮುಂಭ ಆತ ಆತ ಎನಕಿ ಆ ಅದು ಹಾಕೊಂಡು ನಗತಾಳ ಅಂತ ನೀವು ಅವಿ ಇದಕ್ಕೆ ಕೂತರ ಯಾವ್ದಾಕೋ ನಮ್ ಗದೇ ರಗಡ ಮೇಲೆ ಅಂತ ಮರದಾರ ಒಂದು ಬಲಿ ಒಂದು ಉಂಕದ ಇನ್ನೊಂದು ಕೇಳ್ಯಾ ಇನ್ನೊಂದು ನಂಬಿಕೆಗೆ ಮೋಡನಂಬಿಕೆಗೆ ಇರೋ ವ್ಯತ್ಯಾಸ ಇಂಥ ತಿಂಪಲ್ ಕೂತಿನ ನಮ್ಮಂಥ ತಿಂಡಿ ಮುಂದೆ ಇಂತ ತಿಂಪಲ್ಲ ಅಯ್ಯೋ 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 ತಿಂಪಲ್ ಕೂತೀವಿ ಬಾ ಅಲ್ಲಿ ತಿಂಪಲ್ ಕಾಕಂದಿಕಿ ಕಾಲೋನಿಯತ್ತು ಬಂದಂಗ ಆತಂದು ಒಲಕ್ಕೆ ಒಮ್ಮೆ ಒತ್ತಿದ ಪಾದ ಪಾದ ವಿದ್ಯುತ್ರಪ್ಪ ಅವಿ ಏನ ಕೋತೆ ನಂದಿಲ್ಲ ಏನು ಏನು ನಂಬಿಕೆ ಮೂಡ ನಂಬಿಕೆ ಇರೋ ವ್ಯತ್ಯಾಸವೇನು ಓ ನಂಬಿಕೆಗೂ ಮೂಡ ನಂಬಿಕೆ ಇದು ವ್ಯತ್ಯಾಸವೇನು ಇಂತ ತನ್ನ ತನ್ನ ಪರಿತರ ಗೊತ್ತಾಗಲ್ಲ ನಮಗೆ ಏನು ಓ ನೀವು ಅಲ್ಲಿಗೆ ಬಂದದೇನು ಅಲ್ಲಿಗೆ ಅವಿ ನಂಬಿಕೆಗೂ ಮೂಡ ನಂಬಿಕೆಗೂ ಇದು ನಾನು ನಿನ್ನ ಪ್ರೀತಿ ಮಾಡಕತ್ತೀನಿ ಇದು ನಂಬಿಕೆ ನೀನನ್ನು ಒಬ್ಬನ್ನ ಪ್ರೀತಿ ಅಂತ ನಾ ಏನ್ ನಂಬಿಕೆ ಎಲ್ಲರಿಗೂ ಇದು ಇದ ನಂಬಿಕೆ ಕದಿ ಐತೆ ಅಲ್ಲ ಕರೆ ಐತೆ ನಾನಿನ ಗೆದ್ದನಿ ನೀ ನನಗೆಲ್ಲದಿಲ್ಲ ಹೋಲ್ ಬಿಡ್ಬರ ತಾಳಿ ಕತ್ತಂತಿ ತಂತಿ ತಿನ್ನಕ ತಿನ್ನಕ ಇಲ್ಲ ಇಲ್ಲ ನನಗೋಣ ಹೆಂಗರ ಮಚ್ಚಿದಿ ನನಗ ಪ್ರೀತಿಯ ಕಬೊರೆಯಿಲ್ಲ ನನಗ ಗೊತ್ತಾದರ ನಿಮ್ಮನಿಯಾಗ ಕಡಿದು ಈಗೇನು ನೀನ್ ಆಗಂಗಿಲ್ಲ ಮದುವೆ ಬಾ ಹಂಗಾದ್ರ ಹನ್ನೆರಡು ಗಂಟೆಗೆ ರಾತ್ರಿ ಸುಡುಗಾಡಕ್ ಬಾ

ಹುಡುಗದ ಬಾ ಅಲ್ಲಿ ಬಾ ಇಲ್ಲಿ ಬಾ ಹುಡುಗಿಯಾದ ಹಂಗ ಮಾತಿಲ್ಲ ಎಂತ ಸೂಲಿನ ಎಮ್ಮಿಯಟ್ಟ ನಿನಗ ವಯ್ಯಸ್ ಸಾಯವಲ್ಲ ಅದರಿಂದ ವರ್ಸದ ಹುಡುಗಿಯ ಹಂಗ ತುಂಬ್ಯಾವ ನಿನಗಲ್ಲ ಎಂತ ಸೂಲಿನ ಎಮ್ಮಿಯಟ್ಟ ನಿನಗ ವಯ್ಯಸ್ ಸಾಯವಲ್ಲ ಅದರಿಂದ ವರ್ಸದ ಹುಡುಗಿಯ ಹಂಗ ತುಂಬ್ಯಾವ ನಿನಗಲ್ಲ ನಾಟಕ ಮಾಡುವ ಹುಡುಗರು ನೀನು ಅಡಿಗೆ ಹತ್ತಿದಲ್ಲ

ಬದುಕಾದ ಇನ್ನ ಒಂಬತ್ತು ಓದಿಗೆ ನೀನ ನಮ್ಮ ಮನೆಯಾಗ ಬಾ ಇಬ್ಬದು ಕೂದಿತ್ಯ ಹೋಗುನು ಅಂತ ಇಷ್ಟ ನಾನಿಂದ ಏನೇನೋ ತಿಳ್ಕೊಂಡಿದ್ ನಾನು ಇನ್ನ ಮದುವೆ ಆಗ್ಬೇಕಂತ ಹೇಳಿ ಹೆಂಗ್ ತಿಳಿಬಾದ ಅವಿ ಹುದುಗೂರ್ ದೀವನ ಏನಂತ ತಿಳಿದೀನಿ ಏನ ನಮ್ದು ಒಂದ ಸೈಡ್ ಲವಿದ್ರು ಇದ್ರು ಬಿಲ್ ಮಾಡೋ ಮಕ್ಕಳ ನಾವು ಬಾರನಾಗ ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ ಅಷ್ಟು ನಮ್ಮ ನ್ನ ನಾನಿಂದ ಬಿಡುವುದಿಲ್ಲ ಕಾಲೇಜ ತುಂಬ್ಯಾಡಿಯನ್ನು ಕಿದ್ದಿ ನಾನಗಂಡ ಮಸು ಬಗಿ ಹೊಂದತಿ ಮಂಗಳಾರತಿ ಮುಸರಿ ಅತಿ ಏನು ಬಿಡಲು ನನಗೆ ಕೊಟ್ಟೆಲ್ಲ ನನಗಂದನುಟಗಿ ನನ್ನ ನನಗೂ ಮಾಡಿ ನಾನು ನಮ್ಮಪ್ಪ ಮನೆಗೆ ಇರಂಗಿಲ್ಲ ಹನ್ನೆರಡು ಗಂಟೆಗೆ ಮನೆಗೆ ಬಾ ಬತ್ತಿನಿಲ್ಲ ಮುಂದ ಏನು ತಂಬದಬೇಕು ಮಲ್ಲಿಗೆ ಮಾಲೆ ತಗೊಂಬಾ ಬಾ ಓ ಅದ್ವಿತೀಯ ಮಲ್ಲಿಗೆ ಮಾಲಿ ಒತ್ತ ಮಲ್ಲಿಗೆ ಮಾಲಿ ತರಬೇಕಿಲ್ಲ ಇಲ್ಲ ಮಲ್ಲಿಗೆ ಮಾಲೆ ಅದ ಮಲ್ಲಿಗೆ ಮಾಲಿ ತರಬೇಕಲ್ಲ ಮಲ್ಲಿಗೆ ಮಾಲೆ ವಾ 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 ನಂದು ನಿನ್ನ ಪಾಯಿಗೆ ಎಷ್ಟು ತಕ ನಾಲ್ಿಗೆ ಐದು ಪಾಟ್ನ ಬಾ ಅದೆ ಹೋಗನ್ ಮಾತಾಕ

मन से कहता नहीं हो